ವಿಠ್ಠಲ ರುಕುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಮದುವೆಗಾಗಿ ಗಂಡ ಹೆಂಡತಿಯ ಮ್ಯಾಚಿಂಗ್ ನೋಡೋಣ. ಹೌದಾ? ನೋಡಿ, ಇವನು ಪುರುಷ ಮಹೇಶ್ ಅಂತ ಹೇಳಿ ಪುರುಷ, 13 ಜುಲೈ 1985, 9:30 ರಾತ್ರಿ, ಬೆಳಕಲ್ಲಿ ಜನನ, ಕೃತಿಕಾ ನಕ್ಷತ್ರ, ವೃಷಭ ರಾಶಿ, ಕುಂಭ ಲಗ್ನದಲ್ಲಿ ಜನನ. ಅದೇ ರೀತಿ ರೋಹಿಣಿ ಅಂತ ಹೇಳಿ, ರೋಹಿಣಿ ಅನ್ನೋಳದು, ರೋಹಿಣಿ ಸ್ತ್ರೀ, 19 ಆಗಸ್ಟ್ 96, 7:30, ಬೆಂಗಳೂರಲ್ಲಿ ಜನನ, ಚಿತ್ರಾ ನಕ್ಷತ್ರ, ತುಲಾ ರಾಶಿ, ಕುಂಭಲಗ್ನ. ಎಷ್ಟು ವಿಚಿತ್ರ ಅಂದ್ರೆ ಇಬ್ರು ಒಂದೇ ಲಗ್ನ. ಅವನು ಕುಂಭಲಗ್ನ, ಇವಳು ಕುಂಭಲಗ್ನ. ಇವಳು ತುಲಾ ಲಗ್ನ, ಇವಳು ತುಲಾ ರಾಶಿ, ಅವನು ವೃಷಭ ರಾಶಿ. ಬನ್ನಿ, ಹಾಗಾದರೆ ಇವಳು ಯಾವ ಯೋಗದಲ್ಲಿ ಹುಟ್ಟಿದಾಳೆ ನೋಡೋಣ. ಮಹೇಶ ಗಂಡ ಯೋಗದಲ್ಲಿ ಹುಟ್ಟಿದಾನೆ. ನೋಡಿ, ಗಂಡ ಯೋಗದಲ್ಲಿ ಮಹೇಶ ಹುಟ್ಟಿದ್ರೆ ಅವಳು ರೋಹಿಣಿ ಅನ್ನೋರು ಯಾವ ಯೋಗದಲ್ಲಿ ಹುಟ್ಟಿದ್ದಾರೆ? ಶುಭ ಯೋಗದಲ್ಲಿ ಹುಟ್ಟಿದ್ದಾರೆ. ಸೊ ಹಾಗಾಗಿ ಮಹೇಶ್ ಅವರ ಜಾತಕದಲ್ಲಿ ತೊಂದರೆ ಇದೆ ಹೊರತು ರೋಹಿಣಿ ಅವರ ಜಾತಕದಲ್ಲಿ ಅಲ್ಲ. ಕ್ಲಿಯರ್ ಆಗಿ ಹೇಳುತ್ತೇನೆ, ಗಂಡ ನಿತ್ಯ ಯೋಗ ಗಂಡ ಇದೆ ಅಂದ್ರೆ ನಿಮ್ದೇ ಪ್ರಾಬ್ಲಮ್ ಇದೆ, ನೀವು ಸರಿ ಮಾಡ್ಕೋಬೇಕು ಸರ್. ಹೌದು, ನೀವು ಸರಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ದಯವಿಟ್ಟು ಆ ಕೆಲಸ ಮಾಡ್ಕೊಳ್ಳಿ. ಬನ್ನಿ, ಹಾಗಾದ್ರೆ ರೋಹಿಣಿ ಅವರ ಜಾತಕದಲ್ಲಿ ಏನೇನಿದೆ ನೋಡೋಣ. ನೋಡಿ, ಫಸ್ಟ್ ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನೋಡಬೇಕಾಗಿದ್ದು ನಾವು 1, 5 ಮತ್ತು 7 ಮತ್ತು 9 ಮಾತ್ರ. ಇಲ್ಲಿ ಒಂದನೇ ಭಾವದ ಸ್ವಾಮಿ ಯಾರು? ಶನಿ. ಎಲ್ಲಿದ್ದಾನೆ? ಎರಡನೇ ಭಾವದಲ್ಲಿದ್ದಾನೆ. ಐದನೇ ಭಾವದ ಸ್ವಾಮಿ ಯಾರು? ಬುಧ, ಸ್ವಂತ ಮನೆಯಲ್ಲಿದ್ದಾನೆ, ನೋ ಪ್ರಾಬ್ಲಮ್. ಏಳನೇ ಭಾವದ ಸ್ವಾಮಿ ಸೂರ್ಯ ಸ್ವಂತ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಯಾರು? ಇಲ್ಲಿ ಶುಕ್ರ ಐದನೇ ಮನೆಯಲ್ಲಿದ್ದಾನೆ. ಇದರ ಅರ್ಥ ಏನು ಅಂದರೆ 1 ಓಕೆ, 5 ಓಕೆ, 9 ಓಕೆ, 7 ಒಂದೇ ಅಷ್ಟಮದ ಸ್ವಂತ ಮನೆಯಲ್ಲಿದ್ದಾನೆ. 7 ಓಕೆ, 7 ಓಕೆ, 7 ಓಕೆ, ಎಲ್ಲ 4 ಓಕೆ. ಯಾರ್ದ್ರಲ್ಲಿ? ಇವರ ಇದರಲ್ಲಿ. ನೋಡಿ, ಮದುವೆಗೆ ಹೊಂದಾಣಿಕೆ ಜಾತಕವನ್ನು ಯಾವಾಗಲೂ ಹಿಂಗೆ ನೋಡ್ತಾರೆ. ನೋಡಿ, ನಾನೀಗ ರೋಹಿಣಿಯವ್ರದ್ದು ಬರಿತೀನಿ. ಫಸ್ಟು ರೋಹಿಣಿಯವ್ರದ್ದು ಬರಿತೀನಿ. ನೋಡಿ, ರೋಹಿಣಿಯವ್ರದ್ದು ಏನಂತ ಬರಿತೀನಿ? ಇಲ್ಲಿ ಬ್ಲ್ಯಾಕ್ ಅಕ್ಷರ ರೋಹಿಣಿ ಅವ್ರದ್ದು ನೆನಪಿಟ್ಕೊಳ್ಳಿ. 1, ಸಾರಿ, ಬ್ಲ್ಯಾಕ್ ಅಕ್ಷರ 1, 5, 7, 9, ಕರೆಕ್ಟಾ? ನೋಡಿ ಇಲ್ಲಿ 1 ಓಕೆ, 5 ಓಕೆ, 7 ಓಕೆ, 9 ಓಕೆ.
ಅದೇ ರೀತಿ ಮಹೇಶನ್ ಬರಿತೀನಿ, 1 5 7 9, ಕರೆಕ್ಟಾ? ಬನ್ನಿ, ಹಾಗಾದರೆ ಮಹೇಶ್ ಅವರ ಜಾತಕ ನೋಡೋಣ. ನೋಡಿ, ಮಹೇಶ್ ಅವರ ಜಾತಕ ಏನು ಹೇಳುತ್ತೆ? ಒಂದನೇ ಮನೆ ಸ್ವಾಮಿ ಓಕೆ, ಐದನೇ ಭಾವದ ಸ್ವಾಮಿ ಬುಧ not okay, ಅಸ್ತಂಗತ ಆಗಿದ್ದಾನೆ ಅಲ್ಲಿ ಕುಜ. ಏಳನೇ ಭಾವದ ಸ್ವಾಮಿ ಸೂರ್ಯ ಓಕೆ, ಒಂಬತ್ತನೇ ಭಾವದ ಸ್ವಾಮಿ ಓಕೆ. ಅಂದ್ರೆ ಇಲ್ಲಿ ದಾಂಪತ್ಯ ಸರಿ ಹೋಗ್ಬೇಕು ಅಂದ್ರೆ ಇಲ್ಲಿ ಇವರು ಹವಳ ಹಾಕೋಬೇಕು, ಹವಳ ಧರಿಸಲೇಬೇಕಿಲ್ಲ ದಾಂಪತ್ಯ ಸರಿ ಹೋಗ್ಬೇಕಂದ್ರೆ. ಯಾಕಂದ್ರೆ ಸೆಕ್ಸ್, ಜೀವನ, ಏಳಿಗೆ, ನೆಮ್ಮದಿ, ಸುಖ ಇವೆಲ್ಲವನ್ನು ಐದನೇ ಭಾವದಿಂದ ನೋಡ್ತೇವೆ ನಾವು. ಅಪ್ಪಿತಪ್ಪಿ ವಿರೋಧಿ ಏನಾದರೂ ಬಂದಲ್ಲಿ ಕುತ್ಕೊಂಡ್ರೆ ಐದನೇ ಭಾವದಲ್ಲಿ ಇವು ಯಾವ ಕರೆಕ್ಟಾಗಿ ವರ್ಕ್ ಆಗೋದಿಲ್ಲ. ಅವಾಗ ಆಟೋಮೆಟಿಕ್ಕಾಗಿ ವೈಮನಸ್ಸು ಬರುತ್ತೆ, ಜಗಳ ಬರುತ್ತೆ, ದಾಂಪತ್ಯದಲ್ಲಿ ಬಿರುಸು ಬರುತ್ತೆ. ದಯವಿಟ್ಟು ಐದನೇ ಭಾವದ ಸ್ವಾಮಿಯನ್ನ ಸರಿ ಮಾಡ್ಕೊಳ್ಳಿ ನೀವು, ಇಲ್ಲ ಅಂದ್ರೆ ಅನ್ನೆಸೆಸರಿ ತೊಂದರೆಗೀಡಾಗ್ತೀರಾ. ಕರೆಕ್ಟ್ ಇದೆ ಒಂದು ಜಾತಕ, ಇಬ್ಬರಿಗೂ ಹೊಂದಾಣಿಕೆ ಆಗುತ್ತೆ. ಆಸ್ ಪರ್ my knowledge ನಿಮಗೆ ಹೊಂದಾಣಿಕೆ ಆಗುತ್ತೆ. ಬನ್ನಿ ಹಾಗಾದ್ರೆ ನವಮಾಂಶ ನೋಡೋಣ. ನೋಡಿ, ನವಮಾಂಶದಲ್ಲಿ ಫಸ್ಟು ನಾನು ನೋಡ್ತಾ ಇರೋದು ಮಹೇಶಂದಿಗ. ನೋಡಿ ಇಲ್ಲಿ ಅಷ್ಟೇ 1 5 7 9 ನೋಡ್ಬೇಕು, ಕರೆಕ್ಟಾ? ನೋಡಿ ಇಲ್ಲಿ ಒಂದನೇ ಭಾವದ ಸ್ವಾಮಿ ಹೋಗಿದ್ದಾನೆ, ಕೆಟ್ಟಿದ್ದಾನೆ. ಐದನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಮೂರನೇ ಮನೆಯಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಏಳನೇ ಮನೆಯಲ್ಲಿದ್ದಾನೆ, ಕರೆಕ್ಟಾ? ಅದೇ ರೀತಿ 1 5 7 9, ಕರೆಕ್ಟಾ? ಯಾರ್ದು ನೋಡ್ಬೇಕು ನಾನು ಈಗ? ರೋಹಿಣಿದ್ ನೋಡ್ಬೇಕು. ನೋಡಿ, ರೋಹಿಣಿದು ಏನ್ ನೋಡ್ಬೇಕು? ನವಮಾಂಶ ನೋಡ್ಬೇಕು ನಾನೀಗ, ಕರೆಕ್ಟಾ? ಬನ್ನಿ ನೋಡೋಣ. ನೋಡಿ, ಒಂದನೇ ಭಾವದ ಸ್ವಾಮಿ ನೋಡಿ ಇಲ್ಲಿ ಕೆಟ್ಟಿದ್ದಾನೆ, ಆರನೇ ಮನೆಯಲ್ಲಿ ಹೋಗಿದ್ದಾನೆ, ಕರೆಕ್ಟಾ? ನೋಡಿ ಇಲ್ಲಿ ಒಂದನೇ ಭಾವದ ಸ್ವಾಮಿ ಆರನೇ ಮನೆಯಲ್ಲಿ ಹೋಗಿದ್ದಾನೆ. ಏಳನೇ ಭಾವದ ಸ್ವಾಮಿ ಬುಧ ಕರೆಕ್ಟ್ ಇದ್ದಾನೆ. ಐದನೇ ಭಾವದ ಸ್ವಾಮಿ ಚಂದ್ರ ಅಷ್ಟಮದಲ್ಲಿ ಹೋಗಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಕುಜ ಎರಡನೇ ಮನೆಯಲ್ಲಿದ್ದಾನೆ. ನೋಡಿ, ಇಲ್ಲೇ 1 ಮತ್ತು 7 ಕೆಟ್ಟರೆ ಇಲ್ಲಿ 1 5 ಕೆಟ್ಟಿದೆ, 7 9 ಚೆನ್ನಾಗಿದೆ. ಸೊ ಇಬ್ಬರಿಗೆ ಹೊಂದಾಣಿಕೆ ಆಗುತ್ತೆ. ಆದರೆ ಒಂದೇ ಒಂದು ಪ್ರಾಬ್ಲಮ್ ಏನಪ್ಪಾ ಅಂದ್ರೆ, ಮಹೇಶ್ ಅವರೇ, ನಿಮ್ಮ ನವಮಾಂಶದಲ್ಲಿ ನಿಮ್ಮ ಲಗ್ನ ಕುಂಡ್ಲಿಯಲ್ಲಿ ಬುಧ ಆರನೇ ಮನೆಗೆ ಬಂದು ಐದನೇ ಮನೆಯಲ್ಲಿ ಸೂರ್ಯ ಅಸ್ತಂಗತ ಆಗಿರೋದೇ ಒಂದು ದೊಡ್ಡ ಕಾರಣ. ತಾವು ದಯವಿಟ್ಟು ಹವಳ ಮತ್ತು ನೀಲವನ್ನು ಧರಿಸಿದ್ದೇ ಕರೆ ಆದರೆ ದಾಂಪತ್ಯದಲ್ಲಿ ಯಾವತ್ತೂ ಬಿರುಸು ಬರುವುದಿಲ್ಲ. ಇದು ನೆನಪಿರಲಿ ನಿಮಗೆ. ಹೌದು, ಬನ್ನಿ ಮಕ್ಕಳ ವಿಚಾರವಾಗಿ ನೋಡೋದು ಬೇಡ ನಾನು. ಈಗ ನಿಮ್ದು ರೋಹಿಣಿ ಅವ್ರದ್ದು ಯಾವ ಇದರಲ್ಲಿದ್ದಾರೆ, ಯಾವ ದಶೆಯಲ್ಲಿದ್ದಾರೆ, ಅದು ಬಹಳ ಇಂಪಾರ್ಟೆಂಟು. ರೋಹಿಣಿ ಅವರು ಗುರು ದಶೆಯಲ್ಲಿದ್ದಾರೆ, ನೋ ಪ್ರಾಬ್ಲಮ್.
ಅದೇ ರೀತಿ ಇವ್ರು ಯಾವ ದಶೆಯಲ್ಲಿದ್ದಾರೆ? ಇವರು ಗುರು ದಶೆಯಲ್ಲಿದ್ದಾರೆ. ಗುರು ವಿಪರೀತ ರಾಜಯೋಗಕ್ಕಿದೆ. 2032ರಿಂದ ಚೇಂಜ್ ಆಗುತ್ತೆ. 100% ಇಬ್ಬರದು ಹೊಂದಾಣಿಕೆ ಆಗುತ್ತೆ. ಬಟ್ ಬೇಕಾಗಿರೋದು ಏನಪ್ಪ ಇಲ್ಲಿ ಪ್ರಾಬ್ಲಮ್ ಅಂದರೆ, ದಯವಿಟ್ಟು ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಮಹೇಶ್ ಅವರ, ಇರೋದೇ ಪ್ರಾಬ್ಲಮ್ ನಿಮ್ಮಲ್ಲಿ ಏನು ಅಂದರೆ, ಓಪನ್ ಆಗಿ ಹೇಳ್ತೇನೆ ನೋಡಿ ಇಲ್ಲಿ. ನೋಡಿ ಇಲ್ಲಿ ಇವನು ವಿರೋಧಿ ಯಾರು? ಸೂರ್ಯ 5ನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. ಇವನು 10ನೇ ಮನೆ ಸ್ವಾಮಿ, ಯೋಗಕಾರಕ ಕೇಂದ್ರದ ಸ್ವಾಮಿ ಅಸ್ತಂಗತ ಆಗಿದ್ದಾನೆ. ದಯವಿಟ್ಟು ಇಲ್ಲಿ 7 ಕ್ಯಾರೆಟ್ ನೀಲ ಹಾಕ್ಕೊಂಡ್ರೆ 100ಕ್ಕೆ 100 ನಿಮ್ಮ ದಾಂಪತ್ಯ, ಹಾಗೂ 7 ಕ್ಯಾರೆಟ್ ಹವಳ ಹಾಕ್ಕೊಂಡ್ರೆ 100% ಒಳ್ಳೇದಾಗುತ್ತೆ. ಅದರಲ್ಲಿ ಯಾವುದೇ ಸಂಶಯ ಇಲ್ಲ, ಯಾವ ಪೂಜೆನೂ ಅವಶ್ಯಕತೆ ಇಲ್ಲ ನಿಮಗೆ. ನೀವು ಹವಳ ಮತ್ತು ನೀಲವನ್ನು ಧರಿಸಿದ್ದೇ ಕರೆ ಆದರೆ 100ಕ್ಕೂ 100 ಲಾಭದಲ್ಲಿರ್ತೀರಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮ್ಮ ದಾಂಪತ್ಯದ ವಿಚಾರವಾಗಿ ಅಂತ ತಿಳ್ಕೊಂಡ್ರೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದರೆ 4 ಜನಕ್ಕೆ ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಹವಳ ಮತ್ತು ನೀಲವನ್ನು ಧರಿಸ್ಕೊಳ್ಳಿ. ನಿಮ್ಮ ದಾಂಪತ್ಯ ಬಹಳ ಚೆನ್ನಾಗಿ ಹೋಗುತ್ತೆ, ಬಹಳ ಸುಖಮಯವಾಗಿ ಹೋಗುತ್ತೆ, ಬಹಳ ಯಶಸ್ವಿಯಾಗಿ ಹೋಗುತ್ತೆ, ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಅವಳು ಇನ್ನೂ ಬಹಳ ಸಣ್ಣವಳು, ಆಮೇಲೆ ಅವ್ರಿಗಷ್ಟು ಹೇಳ್ಕೊಳ್ಳೋಷ್ಟು ಬುದ್ಧಿ ಇರುವುದಿಲ್ಲ. ದಯವಿಟ್ಟು ಎಲ್ಲವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ನೀವು ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ.